ಹಲೋ ವೀಕ್ಷಕರೇ, I am Padma from Varthur. ಈ ವಿಡಿಯೋ ನೋಡ್ತಾ ಇರೋಂಥವ್ರಿಗೆ ತುಂಬ ಆಶ್ಚರ್ಯನೂ ಅಂತ ಅನಿಸುತ್ತೆ, ಮಿರಾಕಲ್ಸೂ ಆಗುತ್ತೆ, ಖಂಡಿತವಾಗ್ಲೂ ಖುಷಿನೂ ಆಗುತ್ತೆ. ಹೆಣ್ಮಕ್ಳು ಬೆಳೆದ್ರೆ ಇವ್ರ ಥರ ಬೆಳಿಬೇಕು ಅನ್ನೋ ಸ್ಫೂರ್ತಿನೂ ತೊಗೊಳ್ತೀರಾ ಅಂತ ಹೇಳ್ತಾ ಈ ವಿಡಿಯೋನ ಸ್ಕಿಪ್ ಮಾಡಿದ್ರೆ ಕೊನೆ ತನಕ ನೋಡಿ. ಇವಾಗೇನು ಮಧ್ಯ ಕರ್ನಾಟಕ ಅಂತ ಚಳ್ಳಕೆರೆ ಮತ್ತು ಚಿತ್ರದುರ್ಗನ ಹೇಳ್ತಿರೋ, ಆ್ಯಕ್ಚುಲಿ ಚಳ್ಳಕೆರೆಗೆ ಬಂದು ನಾವು ಒಂದು ವರ್ಷ ಜರ್ನಿನ ಕಂಪ್ಲೀಟ್ ಮಾಡ್ತಾಯಿದ್ವಿ. ಆ ಸಕ್ಸಸ್ಫುಲ್ ಜರ್ನಿ ಬಗ್ಗೆ ಹೇಳೋದಕ್ಕೆ ತುಂಬಾ ಖುಷಿ ಆಗ್ತಾಯಿದೆ. So especially special thanks for PG Giri sir and Bhagyashree ma'am. ಯಾಕಂದರೆ ಚಳ್ಳಕೆರೆ ತಾಲೂಕಿಗೆ ಕಳಿಸಿ ಈ ಒಂದು ಇಷ್ಟೆಲ್ಲ ಪ್ರತಿಯೊಂದು ಊರು ತಾಲೂಕ್ಸಲ್ಲೂ Voogle Dhanyasiri foundation ಅನ್ನೋದು ರಾರಾಜಿಸಿದೆ ಅಂತಂದರೆ ಅದ್ರಲ್ಲಿ ನಾವು ಆ ಅಡಿಪಾಯದಲ್ಲೂ ನಾವು ಬೇಸ್ಮೆಂಟಲ್ಲಿ ಇದ್ದೀವಿ ಅಂತ ತುಂಬಾ ಖುಷಿ ಆಗುತ್ತೆ. ಸೊ ಇವತ್ತು ಪ್ರತಿಯೊಂದು ತಾಲೂಕು ಹೋಬಳಿಗಳಲ್ಲಿ ನಾವು ಕ್ಲಾಸಸ್ನ ಮಾಡಿದ್ದೀವಿ ಅಂದರೆ, ಫಾರ್ ಎಕ್ಸಾಂಪಲ್ ಹೇಳೋದಾದರೆ ಕುರುಡಿಹಳ್ಳಿ ತಾಲೂಕು, ಮನ್ನೆಕೋಟೆ, ತಿಮ್ಮನಹಳ್ಳಿ, ಕೋಡಿಹಳ್ಳಿ, ಬೇಡ್ರಡ್ಡಹಳ್ಳಿ, ಹೊಸಳ್ಳಿ, ಗಿರಿಯಮ್ಮನಹಳ್ಳಿ, ಬಿಜಿಕೆರೆ, ಕೋನಸಾಗರ, ಕೊಂಡ್ಲಹಳ್ಳಿ, ಚಿಕ್ಕೋಬೇನಹಳ್ಳಿ, ಅಬ್ಬೇನಹಳ್ಳಿ, ತುಮಕೂರಿನಹಳ್ಳಿ, ದೇವರಹಳ್ಳಿ, ಸೊ ಎಕ್ಸೆಟ್ರಾ ಈ ಥರ ಹೇಳ್ಕೊಂಡೋದ್ರೆ ಸುಮಾರು ಗ್ರಾಮ ಪಂಚಾಯತಿ ವೈಸು, ಹಳ್ಳಿಗಳ ವೈಸ್ ನಾವು ಕ್ಲಾಸಸ್ನ ಮಾಡಿದ್ದೀವಿ. ಸೊ ಮೊಳಕಾಲ್ಮೂರು ತಾಲೂಕು ಆಗಿರ್ಬೋದು, ಚಳ್ಳಕೆರೆ ಆಗಿರ್ಬೋದು, ಚಿತ್ರದುರ್ಗ ಆಗಿರ್ಬೋದು, ಇಷ್ಟೆಲ್ಲ ನಾವು ಕಂಪ್ಲೀಟ್ ಮಾಡಿದ್ದೀವಿ ಅಂತಂದರೆ ಸೊ ತುಂಬ ಖುಷಿಯಾಗುತ್ತೆ ಇದ್ರ ಬಗ್ಗೆ ಇವತ್ತು ಮಾತಾಡಬೇಕು ಅಂತಂದರೆ. ಸೊ ಇವತ್ತೇನು ತನು ಮನ ಧನವನ್ನು ಅರ್ಪಿಸಿ ಇಷ್ಟಪಟ್ಟು ಕೆಲಸ ಮಾಡಿ ಒಂದು ವರ್ಷದ ಸಕ್ಸಸ್ಫುಲ್ ಲೈಫ್ ಜರ್ನಿನ ಕಂಪ್ಲೀಟ್ ಮಾಡ್ತಾಯಿದ್ದೀವಿ ಅಂದರೆ ತುಂಬ ಖುಷಿಯಾಗುತ್ತೆ ಹೇಳ್ಕೊಳ್ಳೋದಕ್ಕೆ. ಸೊ ನಮ್ಮ ಜವಾಬ್ದಾರಿನ ಪ್ರಾಮಾಣಿಕತೆಯಿಂದ ಮಾಡಿದ್ದಕ್ಕೆ ನಮ್ಮ ಒಂದು ಕನಸು ನನಸಾಗಿದೆ. ಯಾಕಂತಂದರೆ ಒಂದು ಅಚೀವ್ಮೆಂಟ್ ಅಂತಲೇ ಹೇಳ್ಬೋದು ಒಂದು ವರ್ಷ. ಯಾಕಂತಂದರೆ ಕೋಲಾರ, ಬೆಂಗಳೂರು, ಸೊ ಈ ಕಡೆ ಚಿಕ್ಕಬಳ್ಳಾಪುರದವ್ರು ಬಂದು ಈ ಕಡೆ ಇದು ಮಾಡಿ ಕೆಲಸ ಮಾಡಬೇಕು ಅಂತಂದರೆ ಅಷ್ಟಿಷ್ಟು ಕೆಲಸ ಆ ಥರ ಕೆಲಸ ಮಾಡೋಕ್ಕೆ ಯಾರೂ ಒಪ್ಪಲ್ಲ. ಸೊ ಅಷ್ಟು ಫ್ಯಾಮಿಲಿ ಕಡೆಯಿಂದ ಫ್ರೀಡಮ್ನ ಮಾಡಿಸಿ ನಮಗೆ ಪ್ರತಿಯೊಂದಕ್ಕೂ ಐಡಿಯಾಸ್ ಕೊಟ್ಟು, ಗೈಡ್ಲೈನ್ಸ್ ಕೊಟ್ಟು, ನಮ್ಮ ಸರ್ರು ಮೇಡಮ್ ಕೊಟ್ಟು ಇವತ್ತು ನಮ್ಮ ಒಂದು ವರ್ಷ ಜರ್ನಿ ನಾನು ಮಾತಾಡ್ತಾ ಇದ್ದೀನಿ ಅಂತಂದರೆ ನಮ್ಮ ಬೆನ್ನೆಲುಬಾಗಿ ಅವ್ರು ನಿಂತಿದ್ರೋದಕ್ಕೆ ತುಂಬ ಕಾರಣ ಆಗುತ್ತೆ. ಸ್ಪೆಷಲ್ thanks ಅವ್ರಿಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಸೊ ಸೆಕೆಂಡ್ನೇದಾಗಿ, ಸೊ ನಾವಿಂದು ಈ ಒಂದು ತಾಲೂಕಲ್ಲಿ ಬಂದು ಕುತ್ಕೊಂಡು ಪ್ರತಿಯೊಂದಕ್ಕೆ ನಮಗೆ ಸಪೋರ್ಟ್ ಮಾಡಿದಂತಹ ಸುಷ್ಮಿತಾ ಆಗಿರ್ಬೋದು, ಅವ್ರ ಪೇರೆಂಟ್ಸ್ ಆಗಿರ್ಬೋದು, ಮತ್ತು ಎಸ್ಪೆಷಲಿ ನಾಗರಾಜ್ ಸರ್ ಆಗಿರ್ಬೋದು, ಅವ್ರ ಫ್ಯಾಮಿಲಿ ಆಗಿರ್ಬೋದು, ಪ್ರತಿಯೊಬ್ಬರು ನಮಗೆ ಸಪೋರ್ಟ್ ಮಾಡಿ ಇವತ್ತು ನಾವು ಇಷ್ಟು ಸಕ್ಸಸ್ಫುಲ್ ಜರ್ನಿ ನಮ್ಗೆ ಕಂಪ್ಲೀಟ್ ಮಾಡ್ತಾ ಇದ್ದೀವಿ ಅಂತಂದರೆ ಕಷ್ಟ ಸುಖಗಳಲ್ಲಿ ಭಾಗಿಯಾಗಿ ನಮ್ಗೆ ಎಲ್ಪ್ ಮಾಡಿದಂಥವ್ರನ್ನ, ಯಾಕಂದರೆ ನಮ್ಮನ್ನು ಬೆಳೆಸಿರೋವಂಥವ್ರನ್ನ ಯಾವತ್ತೂ ನಾವು ಮರಿಬಾರ್ದಲ್ವ. ಈ ತಾಲೂಕಲ್ಲಿ ನಮಗೆ ತುಂಬ ಸಪೋರ್ಟ್ ಮಾಡ್ದಂಥ specially thanks for our colleagues. ಯಾಕಂದರೆ ಸ್ಟಾರ್ಟಿಂಗ್ ಬಂದು ನಾವು ಹೊಂದ್ಕೊಂಡು ಈ ಒಂದು ಪ್ರಾಜೆಕ್ಟ್ನ ಸಕ್ಸಸ್ಫುಲ್ ಮಾಡಿದ್ದೀವಿ ಅಂತಂದರೆ ಆ ಒಂದು ಕ್ರೆಡಿಟು ಈ ಮ್ಯಾಮ್ಸ್ ಅವ್ರಿಗೂ ಸಲ್ಲುತ್ತೆ ಅಂತ ಹೇಳ್ತಾ, ಸೊ ಇನ್ನೆಚ್ಚು ವೀಡಿಯೋಗಳನ್ನ ಇನ್ನೆಚ್ಚು ಹೆಚ್ಚು ಹೇಳ್ತೀನಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. Thank you for watching.